ನಮಸ್ಕಾರ. ಕ್ಯಾನ್ಸರ್ ಅಂತ ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗುವ ರಾಶಿ ನಕ್ಷತ್ರಗಳು ಯಾವುವು? ಹಾರ್ಟ್ ಅಟ್ಯಾಕ್ ಆಗೋದು, ಹಾರ್ಟಿಗೆ ಸ್ಟೆಂಟ್ ಹಾಕಿಸ್ಕೊಳೋದು, ಹಾರ್ಟ್ ಅಟ್ಯಾಕ್ ಆಗೋದು, ಹಾರ್ಟ್ ಆಪ್ರೇಷನ್ಸ್ ಮಾಡಿಸ್ಕೊಳೋದು, ಇವೆಲ್ಲ ಯಾವ ರಾಶಿ ನಕ್ಷತ್ರಗಳಿಗೆ ಉಲ್ಬಣ ಆಗುತ್ತೆ? ವಿಡಿಯೋ ಸಂಪೂರ್ಣವಾಗಿ ನೋಡಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಎಸ್ಪೆಷಲಿ ಜಾತಕದಲ್ಲಿ ಈ ದುಸ್ಥಾನಗಳಲ್ಲಿ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿ ಅತಿ ಹೆಚ್ಚು ಗ್ರಹಗಳು ಕುತ್ಕೊಂಡಾಗ ಮತ್ತು ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಗ್ರಹದಲ್ಲಿ ನಕ್ಷತ್ರದಲ್ಲಿ ಈ ನಾಲ್ಕನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹತ್ತನೇ ಮನೆ, ಹನ್ನೆರಡನೇ ಮನೆ ಬಂದಿದ್ದರೆ ನಾಲ್ಕನೇ ಮನೆ ಬಂದು ಪಾತಾಳ ಲೋಕ ತೋರಿಸುತ್ತೆ, ಆರನೇ ಮನೆ ಬಂದು ಅನಾರೋಗ್ಯದ ಮನೆ, ಎಂಟನೇ ಮನೆ ಬಂದು ಮರಣದ ಮನೆ, ಆಯುಷ್ ಸ್ಥಾನ, ರಂಧ್ರಸ್ಥಾನ, ಮರಣಸ್ಥಾನ, ವಿಪರೀತ ಕಷ್ಟಗಳು, ನರಕದ ಮನೆ ಅಂತ ಹೇಳ್ತೀವಿ. ಹತ್ತನೇ ಮನೆ ಕರ್ಮಸ್ಥಾನ, ಹನ್ನೆರಡನೇ ಮನೆ ಆಸ್ಪತ್ರೆಯ ಸ್ಥಾನ. ಪದೇ ಪದೇ ಆಸ್ಪತ್ರೆಗೆ ಹೋಗ್ತಿರೋದು, ಆಸ್ಪತ್ರೆಗೆ ಆಸ್ಪತ್ರೆಯಲ್ಲಿ ಬೆಡ್ ರಿಡನ್ ಆಗೋದು ಅಂತ ಇಂಡಿಕೇಷನ್ಸ್ ತೋರಿಸುತ್ತೆ. ಇದೆಲ್ಲ ಕೆ ಪಿ ಸಿಸ್ಟಮು, ನಾಡಿ ಸಿಸ್ಟಮ್ ಪ್ರಕಾರ ಹೇಳೋದಾದರೆ. ಇನ್ನು ಜಾತಕದಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಸಿಂಹ ಲಗ್ನದಲ್ಲಿ ಯಾರಾದರೂ ಜನನವಾಗಿ ಲಗ್ನಾಧಿಪತಿ ರವಿ ಅಷ್ಟಮ ಸ್ಥಾನ ಮೀನರಾಶಿಯಲ್ಲಿ ಇದ್ದು, ಅಷ್ಟಮಾಧಿಪತಿ ಗುರು ಅಷ್ಟಮದಲ್ಲೇ ಇದ್ದು, ಈ ಗುರುದಶೆ ಗುರುಭುಕ್ತಿ ನಡೆಯ ಸಂದರ್ಭದಲ್ಲಿ ಅಥವಾ ರವಿದಶೆ ಗುರುಭುಕ್ತಿ ಸಂದರ್ಭದಲ್ಲಿ ಅಥವಾ ಗುರುದಶೆ ರವಿಭುಕ್ತಿ ಸಂದರ್ಭದಲ್ಲಿ ಅಥವಾ ರವಿದಶೆ ರವಿಭುಕ್ತಿ ಸಂದರ್ಭದಲ್ಲಿ ಅಥವಾ ರವಿದಶೆಯಲ್ಲಿ ಅಥವಾ ಗುರುದಶೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಗುವ ಲಕ್ಷಣಗಳು ಇರುತ್ತೆ. ಇನ್ನು ಕ್ಯಾನ್ಸರ್ ಅಂತ ಮಾರಣಾಂತಿಕ ಕಾಲೆ ಕಾಯಿಲೆಗಳು ಈ ಶನಿ ಮತ್ತು ಕೇತು ಗ್ರಹ ಕಾರಕವಾಗ್ತವೆ. ಅದೇ ಹೇಳಿದೀವಲ್ಲ, ದುಸ್ಥಾನಗಳಲ್ಲಿ ಆರನೇ ಮನೆ, ಲಗ್ನದಿಂದ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿ ಅತಿ ಹೆಚ್ಚು ಗ್ರಹಗಳು ಕುತ್ಕೊಂಡಾಗ ಎಸ್ಪೆಷಲಿ ಆ ಒಂದು ಗ್ರಹದ ದಶಾಭುಕ್ತಿಗಳಲ್ಲಿ ಈ ನಾಲ್ಕನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹತ್ತನೇ ಮನೆ, ಹನ್ನೆರಡನೇ ಮನೆ ಬಂದಾಗ ಈ ಕ್ಯಾನ್ಸರ್ ಅಂತ ಮಾರಣಾಂತಿಕ ಕಾಯಿಲೆಗಳು, ಹಾರ್ಟ್ ಅಟ್ಯಾಕ್ಗಳಾಗೋದು, ಹಾರ್ಟಲ್ಲಿ ಸ್ಟೆಂಟ್ ಹಾಕ್ಸ್ಕೊಳೋದು, ಓಪನ್ ಹಾರ್ಟ್ ಸರ್ಜರಿಗಳು ಮಾಡಿಸ್ಕೊಳೋದು, ಹಾರ್ಟ್ ಅಟ್ಯಾಕ್ ಆಗಿ ತೀರೋಗೋದು, ಕಾರ್ಡಿಯಾಕ್ ಅರೆಸ್ಟ್ ಆಗೋದು, ಈ ರೀತಿ ಆಗುವ ಲಕ್ಷಣಗಳು ಇರುತ್ತೆ. ನೋಡಿ, ಹೆಚ್ಚಾಗಿ ನಾನು ರಿಸರ್ಚ್ ಮಾಡಿರೋ ಪ್ರಕಾರ ಈ ಗೌರ್ನಮೆಂಟ್ ಜಾಬಲ್ಲಿ ಯಾರಿರ್ತಾರೋ, ಸರ್ಕಾರಿ ಉದ್ಯೋಗದಲ್ಲಿ ಯಾರಿರ್ತಾರೋ, ಮತ್ತು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಅವ್ರಿಗೆ ಹೆಚ್ಚಾಗಿ ಈ ಹಾರ್ಟ್ ಅಟ್ಯಾಕ್ ಭಾಳ ಕೇಸಸ್ಸು ನಾನು ನೋಡಿದ್ದೀನಿ, ಹೃದಯಾಘಾತದಿಂದ ತೀರೋಗಿರೋದು. ಈ ಕ್ಯಾನ್ಸರು ಅಷ್ಟೇ, ಈ ಒಂದು ದಶಾಭುಕ್ತಿಗಳಲ್ಲಿ ಆ ಮನೆಗಳಲ್ಲಿ ಗ್ರಹಗಳು ಕುತ್ಕೊಂಡಾಗ ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ನೋಡಿ, ಈಗ ನಾವು ಜ್ಯೋತಿಷಿಗಳಾಗಿ ಈ ಗ್ರಹಗಳ ಈ ಒಂದು ದಶಾಭುಕ್ತಿಗಳ ಅನುಸಾರವಾಗಿ ಈ ಒಂದು ಕಾಯಿಲೆಗಳು ಬರುತ್ತೆ ಅಂತ ನಾವು ಬರ್ಬೋದು ಅಂತ ಪ್ರಿಡಿಕ್ಷನ್ಸ್ ಮಾಡ್ತೀವಿ, ಎಕ್ಸ್ಪೆಕ್ಟೇಷನ್ಸ್ ಮಾಡ್ತೀವಿ. ಹಾಗಾದರೆ ಈ ಒಂದು ದುಸ್ಥಾನಗಳಲ್ಲಿ ಅತಿ ಹೆಚ್ಚು ಗ್ರಹಗಳು ಅಂದರೆ ಒಂದು ನಾಲ್ಕು ಗ್ರಹ ಐದು ಗ್ರಹಗಳು ಕುತ್ಕೊಳೋದು, ಮತ್ತು ಈ ಮನೆಗಳು ಆಪ್ರೇಟ್ ಆಗಾದ್ರೆ ಹಾಗಾದರೆ ಎಲ್ರಿಗೂ ಕ್ಯಾನ್ಸರ್ ಬರುತ್ತಾ, ಎಲ್ರಿಗೂ ಹಾರ್ಟ್ ಅಟ್ಯಾಕ್ ಆಗುತ್ತಾ ಅಂತ ಒಂದು ಪ್ರಶ್ನೆ ಉದ್ಭವ ಆಗ್ಬೋದು. ಇದು ಬರ್ಬೋದು ಅಂತ ಪ್ರಿಡಿಕ್ಷನ್ಸ್ ಮಾಡ್ತೀವಿ. ಯಾಕೆಂದರೆ ಜ್ಯೋತಿಷಿಗಳಾಗಿ ನಾವೇನು ದೇವರುಗಳಲ್ಲ, ನಾವೇನು ಪವಾಡ ಪುರುಷರುಗಳಲ್ಲ. ಪ್ರಿಡಿಕ್ಷನ್ಸ್ ಮಾಡೋದು ಜ್ಯೋತಿಷಿಗಳಾಗಿ ನಮ್ಮ ಕರ್ತವ್ಯ. ಅದಕ್ಕೆ ವಿಧಿ ಅಂತ ಕರಿತೀವಿ, ವಿಧಿಯಾಟ. ವಿಧಿ ಮುಂದೆ, ಭಗವಂತನ ಮುಂದೆ ಯಾರೂ ದೊಡ್ಡರಲ್ಲ. ಪ್ರತಿಯೊಬ್ಬರು ಒಂದಲ್ಲ ಒಂದಿನ ಸಾಯಲೇಬೇಕು. ಹುಟ್ಟು ಹೇಗಿರುತ್ತೋ ಮರಣ ಅನ್ನೋದು ಇದ್ದೇ ಇರುತ್ತೆ. ನನಗೂ ಮರಣ ಇದೆ, ನಿಮಗೂ ಮರಣ ಇದೆ, ಪ್ರತಿಯೊಬ್ಬ ಮನುಷ್ಯನೂ ಸಾಯಲೇಬೇಕು. ಅದು ಹೆಂಗೆ ಸಾಯ್ತಾನೆ ಅನ್ನೋದು ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ. ಅರ್ಥ ಆಯ್ತಾ? ಜ್ಯೋತಿಷಿಗಳಾಗಿ ನಾವು ಪ್ರಿಡಿಕ್ಷನ್ಸ್ ಮಾಡ್ತೀವಿ. ಈ ಒಂದು ದಶಾಭುಕ್ತಿಗಳಲ್ಲಿ ಈ ಗ್ರಹಗಳು ಪ್ಲೇಸ್ಮೆಂಟಲ್ಲಿ ಇದ್ದಾಗ ಈ ರೀತಿ ಬರುವ ಲಕ್ಷಣಗಳಿರುತ್ತೆ ಅಂತ. ಜ್ಯೋತಿಷ್ಯದ ಬಗ್ಗೆ ಅನುಭವ ಇರೋರು, ಈ ಕೆ ಪಿ ಸಿಸ್ಟಮ್ಮು, ನಾಡಿ ಸಿಸ್ಟಮ್ಮು ಕಲ್ತಿರೋರಿಗೆ ಇದು ಒಂದು ಅರ್ಥ ಆಗುತ್ತೆ. ಅರ್ಥ ಆಯ್ತಾ? ಈ ವಿಚಾರದಲ್ಲಿ ಈಗ ಪ್ರತಿಯೊಬ್ಬ ಮನುಷ್ಯನೂ ಸಾಯಲೇಬೇಕು, ಹುಟ್ಟಿದ ಮೇಲೆ ಸಾಯಲೇಬೇಕು. ಈ ಕ್ಯಾನ್ಸರು ಅಂತ ಮಾರಣಾಂತಿಕ ಕಾಯಿಲೆಗಳು, ಹಾರ್ಟ್ ಅಟ್ಯಾಕುಗಳು ಆಗಿ ತೀರೋಗೋದು ನಿಮಗೆ ಜಾತಕದಲ್ಲಿ ಅನುಭವ ಇದ್ದರೆ, ಜ್ಯೋತಿಷ್ಯದಲ್ಲಿ ಗೊತ್ತಿದ್ದರೆ ನಿಮಗೆ ಇದು ಅರ್ಥ ಆಗ್ತಾ ಹೋಗುತ್ತೆ. ಇಲ್ಲೇನು ಹೆದರ್ಕಣ ಅಂತ ಅವಶ್ಯಕತೆ ಏನಿಲ್ಲ. ಈ ಗ್ರಹಗಳು ಇಲ್ಲಿ ಕುತ್ಕೊಂಡಾಗ, ಈ ದಶಾಭುಕ್ತಿಗಳು ಕುತ್ಕೊಂಡಾಗ ನಮಗಾಗುತ್ತೆ, ಎಲ್ರಿಗೂ ಹಿಂಗೆ ಆಗುತ್ತೆ ಹೇಳೋಕ್ಕಾಗಲ್ಲ. ಹೇಳ್ತೀನಲ್ಲ, ಭಗವಂತನ ಆಟ, ವಿಧಿ ಆಟ, ವಿಧಿ ಮುಂದೆ ಯಾರೂ ದೊಡ್ಡರಲ್ಲ. ಪ್ರಿಡಿಕ್ಷನ್ಸ್ ಮಾಡೋದು ನಮ್ಮ ಜ್ಯೋತಿಷಿಗಳಾಗಿ ನಮ್ಮ ಡ್ಯೂಟಿ. ನಮಸ್ಕಾರ.